ಅಲ್ಲಿ ಫೋರ್ಸ್ ಜಾಸ್ತಿ ಇದೆ ಈಗ ಸದ್ಯಕ್ಕೆ ಅದೇನು ಈಗ ನಮಗೆ ನಾವು ಸ್ಟಾಪ್ ಗೇಟ್ ಹಾಕ್ತಾರೆ ಅದಕ್ಕೆ ಈಗ ತೊಂಬತ್ತೆರಡು ಟಿ ಎಮ್ ಸಿ ನೀರಿದೆ ಈಗ ಸದ್ಯಕ್ಕೆ ಈಗ ಈಗ ಸ್ಟಾಪ್ ಗೇಟ್ ಹಾಕ್ಬಿಟ್ಟರೆ ನೀರು ಆಚೆ ಹೋಗಲ್ಲ ಈಗ ಸ್ಟಾಪ್ ಗೇಟ್ ಆ ಚೈನ್ ಲಿಂಗ್ ರೆಡಿ ಮಾಡಬೇಕಾದ್ರೆ ನಾವು ಅರವತ್ತು ಟಿ ಎಮ್ ಸಿ ಬಿಡಬೇಕಾಗ್ತದೆ ಅದು ಮುಂದೆ ಆಮೇಲೆ ಸ್ಟಾಪ್ ಗೇಟ್ ಅಲ್ಲಿ ಟ್ರೈಲ್ ಬೇಸಿಕೆ ಅದಕ್ಕೆ ತಾನೇ ಆಗ್ತಾರೆ ಟ್ರೈಲ್ ಬೇಸಿಕ್ ಆಗ್ತಾ ಇದ್ದಾರೆ ಅದೇ ಅವರು ಟೆಕ್ನಿಕಲ್ ಅವ್ರು ಏನು ಹೇಳ್ತಾರೆ ಹಂಡ್ರೆಡ್ ಪರ್ಸೆಂಟ್ ಇದಲ್ಲೇ ಸೆಟ್ ಆಗ್ತಾ ಇರ್ತಾರೆ ಬೈ ಚಾನ್ಸ್ ಆಗಲಿಲ್ಲ ಅಂದ್ರೆ ನಾವು ಚೈನ್ ಚೈನ್ ಕಟ್ ಆಗಿರೋದು ಅದು ರೆಡಿ ಮಾಡ್ಬೇಕಾಗ್ತದೆ ಅರವತ್ತು ಟಿ ಎಮ್ ಸಿ ಬಿಡ್ಬೇಕಾಗ್ತದೆ ನೋಡುವ ಮುಂದೆ ನೋಡುವ ಟೆಂಪ್ರರಿ ಇಲ್ಲ ನೋಡುವ ಈಗ ಅಣ್ಣ ಹಾಕ್ಮೇಲೆ ತಾನೆ ಈಗ ಅದು ಪರ್ಮನೆಂಟು ಆಗ್ಬೋದು ದೇವ್ರಿಗೆ ಬೇಳ್ಕೊಂಡು ಜೀವನ ಆದರೆ ಒಳ್ಳೇದು ಅಂತ ಏ ಇದೆ ಸ್ಟಾಪ್ಗೆಟ್ ಹಾಕ್ಬೇಕಂತ ಈಗ ಸದ್ಯಕ್ಕೆ ಸ್ಟಾಪ್ಗೆಟ್ ಹಾಕ್ತಾ

ಸಾತ್ ಕೊ ಇದು ರೈತರ ವಿಚಾರ ಕುಡಿಯುವ ನೀರು ವಿಚಾರ ಇದು ಎಲ್ಲರೂ ಸಾಥ್ ಕೊಡ್ಬೇಕಂತ ಪಾರ್ಟಿ ಬರ್ತಾರೆ ಅಂತಲ್ಲ ಸರ್ ಮಾತುಕತೆ ಆಗಿದೆ ನನ್ ಗೊತ್ತಿಲ್ಲ ಬಿಜೆಪಿ ಹೈಕಮಾಂಡ್ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡಿಲ್ಲ ನಾವು ಅದಕ್ಕೆ ಹೈಕಮಾಂಡ್ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಮನೆ ಉಪ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಅಂತ ಅವ್ರ ತೀರ್ಮಾನ ಮಾಡಿ ಲಾಸ್ಟ್ ಟೈಮ್ ಡಿ ಕೆ ಸುರೇಶ್ ಅವರು ಓಪನ್ ಆಫರ್ ಕೊಟ್ಟಿದ್ರು ಸರ್ ಅವ್ರಿಗೆ ಯಾರಿಗೆ ಈಗ ಅವ್ರು ಬರ್ಬೇಕಂತ ಇದ್ರೆ ಅಂತ ನಿಮ್ ಮಾಧ್ಯಮದವ್ರು ಹೇಳ್ತಾ ಇದ್ರು ನೀವು ಮಾಧ್ಯಮದವ್ರು ಹೇಳ್ತಾ ಇದೀರಾ ಅವ್ರು ಬರ್ಬೇಕಾದ್ರೆ ನಾವು ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ಅದಾದ್ಮೇಲೆ ನಮ್ಮ ನಾಯಕರಾದಂತಹ ಉಪ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರು ಹಾಗೂ ಡಿ ಕೆ ಶಿವಕುಮಾರ್ ಅವರು ತೀರ್ಮಾನ ಬಂದ್ರೆ ಸ್ವಾಗತ ಆಯ್ತಾ ಸರ್ ಹೆಂಗೆ ಪಾರ್ಟಿ ನಿರ್ಮಲಂದ್ರೆ ನಾವೇನು ಮಾಡಕಾಗೋ ಸ್ವತಂತ್ರ ಮಾಡಲೇಬೇಕಾ ಅಲ್ಲ ತಾವು ನಿರ್ಮಲ ನಿರ್ಮಲ ಯಾರು ತಗೊಂಡಬೇಕಾಗಿರೋದು ಪಾರ್ಟಿದಲ್ಲಿ ಸರ್ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ತೀರ್ಮಾನ ತಗೊಳ್ಳುತ್ತಾರೆ ಸಂಪಟಕ ಸಚಿವರ ಇಲ್ಲಲ್ಲ ನಮ್ಮ ಹೈಕಮಾಂಡ್ ನಮ್ಮ ಪಕ್ಷ ಹೈಕಮಾಂಡ್ ನ ಸಚಿವನ ಇರಬಹುದು ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ ತೀರ್ಮಾನ ಯಾರು ಮಾಡಬೇಕಾಗಿರೋದು ಹೈಕಮಾಂಡ್ ಅವರು ಮನೆ ಮುಖ್ಯಮಂತ್ರಿ ಸಿದ್ದರಾಮ ಅವರು ಮನೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಅವರು ತೀರ್ಮಾನ ಸರ್ ಇದು ಸರ್ಜರಿ ನಾಲ್ಕೈದು ಸಚಿವರನ್ನು পোক್ ಕೊಡ್ತಾರೆ ಅಂತ ಹೇಳಿ ಹೈಕಮಾಂಡ್ ಆತರ ಯಾವುದು ಆ ಆತರ ಯಾವುದು ಸರಿ ಕರೆ ಪರ್ಫಾರ್ಮೆನ್ಸ್ ಇಲ್ಲ ಸಚಿವರನ್ನ ಇದು ಮಾಡ್ತಾರೆ ಇಲ್ಲ ಆತರ ಯಾವುದು ಸರ್ ಬಿಜೆಪಿಯಲ್ಲಿ ಎರಡು ಬಣಗಳಾಗಿ ಈಗ ಒಂದು ಮೈಸೂರು ಪಾದಯಾತ್ರೆಗಳು ಯತ್ನಾಳ್ ಬಣ ಮತ್ತೆ ರಾಜಕೀಯ ಜಾರಕಿಹೊಳಿ ಅವರು ಸೇರ್ಕೊಂಡು ಈಗ ಸಂಗಮದಿಂದ ಬಳ್ಳಾರಿವರೆಗೆ ಎಸ್ ಟಿ ನಿಗಮದ ಆದ ಅಕ್ರಮದ ಬಗ್ಗೆ ಪಾದಯಾತ್ರೆ ಅವ್ರು ಬಿಟ್ಟಿದ್ರು ನಮ್ಮ ಪಕ್ಷದ ವಿಚಾರ ಗೃಹಲಕ್ಷ್ಮಿ ಯೋಜನೆಯಿಂದ ಆರ್ಥಿಕವಾಗಿ ಬಹಳ ಬಡತಾಗಿ ಬೀಳ್ತಾ ಇದೆ ಅದನ್ನ ಸರಿಪಡಿಸುವ ನಿಟ್ಟಿನಲ್ಲಿ ಒಂದು ಸಭೆ ಮಾಡ್ತೀವಿ ಅಂತ ಹೇಳ್ತೇನೆ ಆ ತರ ಮುಖ್ಯಮಂತ್ರಿ ಕ್ಲಿಯರ್ ಕಟ್ ಹೇಳಿದ್ರು ಏನ್ ಕೊಟ್ಟಿದ್ವಿ ನಾವು ನೋಡಿ ಮೊನ್ನೆ ಚುನಾವಣೆಯಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಮಹಾರಾಷ್ಟ್ರ ನಾವು ನಿರೀಕ್ಷೆ ಕೊಟ್ಟಿದ್ವಿ ನಾವು ಹದಿನೆಂಟಿಂದ ಇಪ್ಪತ್ತು ಸೀಟ್ ಬರ್ತಾರೆ ನಾವು ನಿರೀಕ್ಷೆ ಕೊಟ್ಟಿದ್ವಿ ಬಂದಿದೆ ಒಂಬತ್ತು ಅಂದ್ರೆ ಒಂದಿಂದ ಒಂಬತ್ತಿಗೆ ರೀಚ್ ಆಗಿದ್ದೀವಿ ಭಾಳ ಜನ ಬಂದ ಮುಖಂಡರುಗಳು ಹೇಳಿದ್ರು ಮನೆ ಮುಖ್ಯಮಂತ್ರಿಗೆ ಉಪಮುಖ್ಯಮಂತ್ರಿಗಳಿಗೆ ಇಲ್ಲ ಸರ್ ಈ ಗ್ಯಾರಂಟಿಯಿಂದ ಏನು ಉಪಯೋಗ ಆಗಲಿಲ್ಲ ಈ ತೆಗೀರಿ ಅಂತ ಇಲ್ಲ ಯಾವ ಕಾರಣಕ್ಕೆ ನಾವು ಪೊಲಿಟಿಕಲ್ ಸಹ ಈ ಗ್ಯಾರಂಟಿಗಳು ಕೊಟ್ಟಿಲ್ಲ ಬಡವರು ಒಳ್ಳೇದಾಗ್ಲಿ ಅಂತ ಕೊಟ್ಟಿರೋದು ಯಾವ ಕಾರಣದ್ದು ನಿಲ್ಲಿಸ ಪ್ರಶ್ನೆ ಬರಲ್ಲ ಅಂತ ಗ್ಯಾರಂಟಿ ಯೋಜನೆಗಳಲ್ಲಿ ಬಂದ್ ಮಾಡೋಕ್ಕಿಂತ ಅದರಲ್ಲಿ ಮಾನದಂಡಗಳು ಮಾಡ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಯಾವುದೂ ಚರ್ಚೆ ಇಲ್ಲ ಯಾವುದು ಚರ್ಚೆ ಇಲ್ಲ ಗೃಹಲಕ್ಷ್ಮಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ